ನಮಸ್ಕಾರ ವೀಕ್ಷಕರೇ, Daivaradhane ಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಮನೆ ಹತ್ರ ಎಲ್ಲರೂ ತುಳಸಿ ಗಿಡ ಇಟ್ಕೊಂಡಿರ್ತೀರ, ಬೃಂದಾವನ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ದಾರೆ. ಒಂದು ಒಬ್ರು ಹೇಳ್ತಾರೆ ಬಾಗಿಲು ಮುಂದೆ ಇರಬೇಕು, ಡೋರ್ ಮುಂದೆ ಇರಬೇಕು. ಒಬ್ಬರು ಹೇಳ್ತಾರೆ ದೇವಮೂಲೆಯಲ್ಲಿ ಇರಬೇಕು. ಈಗ ಪೂರ್ವಕ್ಕೆ ಬಾಗಿಲು ಬಂದರೆ ಬಾಗಿಲು ಮುಂದೆ ಇಡ್ತೀರಾ, ಉತ್ತರಕ್ಕೆ ಬಂದರೆ ಉತ್ತರಕ್ಕೆ ಇಡ್ತೀರಾ, ಪಶ್ಚಿಮಕ್ಕೆ ಬಂದರೆ ಎಲ್ಲಿಡ್ತೀರಾ, ದಕ್ಷಿಣಕ್ಕೆ ಬಂದರೆ ಎಲ್ಲಿಡ್ತೀರಾ? ನಮಗೆ ಒಬ್ಬೊಬ್ಬರು ಒಂದೊಂದು ಥರ ಪ್ರಶ್ನೆ ಕೇಳಿ ಕೇಳಿ ನಮ್ಮ ಹತ್ರ ಇರೋ ಉತ್ತರ ನಾವೇ ಮರ್ತೋಗ್ಬಿಡುತ್ತೆ, ಆ ಥರ ಕೇಳ್ತಾ ಇರ್ತೀರ. ಅದಕ್ಕೆ ನಾನಿಲ್ಲಿ ನನಗೆ ಗೊತ್ತಿರೋ ಅಂಥದ್ದು, ನಾನೇನು ತುಂಬ ಮೇಧಾವಿ ಅಲ್ಲ, ನನಗಿಂತ ದೊಡ್ಡ ದೊಡ್ಡ ಮೇಧಾವಿಗಳು, ದೊಡ್ಡ ದೊಡ್ಡ ಪಂಡಿತರಿದ್ದಾರೆ. ಅವರೆಲ್ಲ ಅವ್ರವ್ರಿಗೆ ತೋಚಿದ ಥರ ಅವ್ರವ್ರು ಹೇಳ್ತಾ ಇದ್ದಾರೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ತಾ ಇದ್ದೀನಿ, ಅದಕ್ಕೆ ನಿಮಗೆ ಕಾರಣನೂ ಕೊಡ್ತೀನಿ. ಬನ್ನಿ, ಈಗ ನಮಗೆ ತುಳಸಿ ಗಿಡ ಎಲ್ಲಿ ಮನೆ ಹತ್ರ ಎಲ್ಲಿಡಬೇಕು ಅಂತ. ಸಮುದ್ರ ಮಂಥನ ಮಾಡಬೇಕಾದ್ರೆ ಈ ಏನು ಕಾಮಧೇನು ಹುಟ್ಟು ಬರುತ್ತೆ, ಹಾಗೆ ತುಳಸಿ ಗಿಡ, ಅಡಿಕೆ ಗಿಡ ಇವೆಲ್ಲ ಹುಟ್ಟು ಬರುತ್ತೆ, ಪಾರಿಜಾತ ಹುಟ್ಟು ಬರುತ್ತೆ. ಆಗ ಬಂದಿರತಕ್ಕಂಥದ್ದೇ ತುಳಸಿ ಗಿಡ. ತುಳಸಿ ಗಿಡನ ಸಮುದ್ರ ರಾಜನ ಮಗಳು ಮಹಾಲಕ್ಷ್ಮಿ ಅಂತಲೂ ಕರೀತಾರೆ. ಆ ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಥ ತುಳಸಿ ಗಿಡ ಈಗ ನಮ್ಮ ಮನೆ ಹತ್ರ ಎಲ್ಲಿರಬೇಕು? ಎಲ್ಲರೂ ದೇವಮೂಲೆ ಇಟ್ಕೊಂಡಿರ್ತೀರ. ಒಬ್ಬೊಬ್ಬರು ಒಂದೊಂದು ಥರ ಹೇಳಿದ್ದಾರೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ತಿರ್ತೀನಿ. ನಾನು ಅವ್ರಿಗಿಂತ ತಿಳಿದೋನಲ್ಲ, ನಾನು ತುಂಬ ಸಣ್ಣವ. ಆದರೆ ನನಗೆ ಗೊತ್ತಿರೋ ಅಂಥ ವಿಷಯನ ನಾನು ನಿಮ್ಮ ಹತ್ರ ಹಂಚ್ಕೊತೀನಿ. ನಿಮ್ಗೆ ಅದ್ರ ಬಗ್ಗೆ ಏನಾದರೂ ಒಳ್ಳೆ ಅಭಿಪ್ರಾಯ, ಕೆಟ್ಟ ಏನೇ ಇದ್ದರೂ ಕಮೆಂಟ್ಸ್ ಮಾಡಿ ತಿಳ್ಕೊಳ್ಳಿ. ನಂದೇನಾದರೂ ತಪ್ಪಿದರೆ ನಾನು ತಿದ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ನಾಲ್ಕು ಜನಕ್ಕೆ ಅದನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಯಾಕೆಂದರೆ ನಾನು ತುಂಬ ವರ್ಕೌಟ್ ಮಾಡಿ ಈ ವಿಡಿಯೋ ಮಾಡ್ತಾಯಿರ್ತೀನಿ, ನನಗೂ ಒಂದು ಸಮಾಧಾನ ಆಗುತ್ತೆ. ಈಗ ನಮಗೆ ತುಳಸಿ ಕಟ್ಟೆ ಬೃಂದಾವನ ಎಲ್ಲಿ ಬರಬೇಕು ಅಂತ ನೋಡೋಣ ಬನ್ನಿ. ಎಲ್ಲರೂ ತುಳಸಿ ಕಟ್ಟೆ ಬೃಂದಾವನನ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಪೂರ್ವದ ಬಾಗಿಲಕ್ಕೆ ಮಧ್ಯ ಇಲ್ಲಿ ಇಟ್ಕೊಂಡಿರ್ತಾರೆ ತುಳಸಿ ಕಟ್ಟೆ. ಇಲ್ಲ ಅಂದರೆ ಉತ್ತರ, ಉತ್ತರದ ಡೋರ್ ಮುಂದೆ, ಅಂದರೆ ಡೋರ್ಗೆ ಎದುರುಗೇ ಇರಬೇಕು ಬೃಂದಾವನ ಅಂತ ಇಲ್ಲಿ ಇಟ್ಕೊತಾರೆ. ಕೆಲವರು ಎರಡೂ ಬೇಡ ಅಂದ್ಬಿಟ್ಟು ಈ ಕಾರ್ನರಲ್ಲಿ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರು ನಾನು ಹೋಗಿ ಕೇಳಿದಾಗ ಏನು ಹೇಳ್ತಾರೆ, ಈ ದೇವಮೂಲೆಯಲ್ಲಿ ಇರಬಾರ್ದು ಅಂತ ಪೂರ್ವದಲ್ಲಿ ಮಧ್ಯಭಾಗದಲ್ಲಿ ಇಟ್ಕೊತಾರೆ. ಇನ್ನು ಕೆಲವರು ಉತ್ತರ ಮಧ್ಯಭಾಗದಲ್ಲಿ ಇಟ್ಕೊತಾರೆ. ನಾನು ತಿಳ್ಕೊಂಡಿರೋ ಪ್ರಕಾರ ನಾರದ ಮಹಾಮುನಿಗಳು ಕೃಷ್ಣ ಪರಮಾತ್ಮನ ನೋಡಬೇಕು, ಅವ್ರನ್ನ ಸಂಧಿಸ್ಬೇಕು, ಅವ್ರ ಸೇವೆ ಮಾಡಬೇಕು ಅಂತ ಹುಡ್ಕೊಂಬರ್ಬೇಕಾದ್ರೆ ಸತ್ಯಭಾಮೆ ಅವರ ಅರಮನೆಯಲ್ಲಿರ್ತಾರೆ ಕೃಷ್ಣ ಪರಮಾತ್ಮ. ಅಲ್ಲಿಗೆ ಹುಡ್ಕೊಂಬರ್ತಾರೆ ನಾರದ ಮಹಾಮುನಿಗಳು. ಆವಾಗ ಕೃಷ್ಣ ಪರಮಾತ್ಮ ನೋಡಿ ಸಂತೋಷದಿಂದ, ಸ್ವಾಮಿ ನಮಗೂ ನಿಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಕೊಡಿ, ನಮ್ಮ ಜೊತೆಲೂ ಒಂದು ಸ್ವಲ್ಪ ದಿನ ಇರಿ ಅಂತ ಕೇಳುವಂತಾರೆ. ಆವಾಗ ಕೃಷ್ಣ ಪರಮಾತ್ಮ ನಂದೇನಿಲ್ಲಪ್ಪ, ಸತ್ಯಭಾಮನ ಕೇಳು ಅಂತ ಹೇಳ್ತಾರೆ. ಸತ್ಯಭಾಮ ಧಾರಾಳವಾಗಿ ಕರ್ಕೊಂಡೋಗಿ ಸ್ವಾಮಿ, ನಮ್ಮದೇನು ಅಭ್ಯಂತರ ಇಲ್ಲ ಪೂಜ್ಯರೇ, ನೀವು ಎಷ್ಟು ದಿನ ಬೇಕಾದರೂ ಇಟ್ಕೊಳ್ಳಿ ಅಂತ ಕೇವಲವಾಗಿ ಮಾತಾಡ್ಬಿಡ್ತಾರೆ. ಆವಾಗ ಕೃಷ್ಣ ಪರಮಾತ್ಮನಿಗೆ ಮನಸ್ಸಲ್ಲೇ ನಗದ್ಬಿಟ್ಟು, ಸರಿ ಆಯಿತು ನಡೀರಿ ಮಹಾಮುನಿಗಳಂತ ಹೇಳ್ಬಿಟ್ಟು ನಾರದ ಮಹಾಮುನಿಗಳ ಜೊತೆಲಿ ಅವರ ನಿವಾಸಕ್ಕೆ ಹೋಗ್ತಾರೆ. ಅವರ ಆಶ್ರಮಕ್ಕೆ ಹೋಗಿ ಅಲ್ಲಿ ಅವರ ಆತಿಥ್ಯನ ಸ್ವೀಕಾರ ಮಾಡ್ತಾ ಇರ್ತಾರೆ. ಇಲ್ಲಿ ಸತ್ಯಭಾಮ ಕಾಯ್ತಾ ಇರ್ತಾರೆ. ಒಂದು ದಿನ ಆಯಿತು, ಎರಡು ದಿನ ಆಯಿತು, ಒಂದು ವಾರ ಆಯಿತು, ಹದಿನೈದು ದಿನ ಆಯಿತು, ಕೃಷ್ಣ ಪರಮಾತ್ಮ ಬರೋದೇ ಇಲ್ಲ. ಆವಾಗ ಇವು ಈ ಅಮ್ಮಗೆ ಅರ್ಥ ಆಗುತ್ತೆ, ಓ ನಾನು ಅಷ್ಟು ಇದರಾಗಿ ಏನು ಕೇವಲವಾಗಿ ಮಾತಾಡಬಾರ್ದಾಗಿತ್ತು ಅಂತ ಹೇಳಿ ಆವಾಗ ಸತ್ಯಭಾಮಗೆ ಮನದಟ್ಟಾಗುತ್ತೆ, ನಾನು ಕೃಷ್ಣ ಪರಮಾತ್ಮ ಭಗವಂತನೇ ಕಳ್ಸ್ಕೊಟ್ಬಿಟ್ನಲ್ಲ ನಾನು ಅವ್ರು ಕೇಳಿದ ತಕ್ಷಣ ಅಂದ್ಬಿಟ್ಟು ಆವಾಗ ಅವ್ರು ಮನದಟ್ಟಾಗಿ ಆವಾಗ ನಾರದ ಮುನಿಗಳ ಹತ್ರಕ್ಕೆ ಹೋಗ್ತಾರೆ. ಹೋಗ್ಬಿಟ್ಟು, ಸ್ವಾಮಿ ನಾನು ತಪ್ಪಾಯಿತು ನನ್ನಿಂದ, ದಯವಿಟ್ಟು ಕಳಿಸ್ಕೊಡಿ ನಮ್ಮ ಯಜಮಾನರನ್ನ ಅಂತ ಕೇಳ್ತಾರೆ. ಆವಾಗ ಕೃಷ್ಣ ಬಂದರೆ ಕರ್ಕೊಂಡೋಗಮ್ಮ, ನಂದೇನಿಲ್ಲ ಅಂತ ನಾರದ ಮಹಾಮುನಿಗಳು ಹೇಳ್ತಾರೆ. ಆವಾಗ ಕೃಷ್ಣ ಹೇಳ್ತಾನೆ, ನೀನೇ ಅಲ್ಲ ನಮ್ಮ ಕಳಿಸ್ಕೊಟ್ಟಿದ್ದು, ನಾರದ ಮಹಾಮುನಿಗಳು ಹೋಗು ಅಂದರೆ ನಾನು ಹೋಗ್ತೀನಿ, ಈಗ ನಾನು ಅವ್ರ ಮನೆ ಗೆಸ್ಟು, ನಾನು ಅವ್ರ ಮನೆ ಅತಿಥಿಯಾಗಿದ್ದೀನಿ, ಅವ್ರು ಕಳಿಸ್ಕೊಟ್ರೆ ಸಂತೋಷವಾಗಿ ಬರ್ತೀನಿ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಆವಾಗ ನಾರದ ಮುನಿಗಳಿಗೆ ಕೃಷ್ಣ ಪರಮಾತ್ಮ ಹೇಳ್ಕೊಡ್ತಾನೆ, ನೀನು ಈ ಥರ ಮಾಡು ಅಂತ. ಯಾವ ಥರಪ್ಪ ಅಂದರೆ ತುಲಾಭಾರ ಮಾಡಿ, ಯಾಕೆಂದರೆ ಸ ಸತ್ಯಭಾಮ ಹತ್ರ ವಜ್ರ ವೈಡೂರ್ಯ ಎಲ್ಲ ಜೋರಾಗಿರುತ್ತೆ, ಅರಮನೆಯಲ್ಲಿ ಸುಖವಾಗಿ ಬೆಳೆದಿರೋಂಥ ಒಂದು ಹೆಣ್ಮಗು, ಆ ಒಂದು ಏನಂತಾರೆ ಅದಕ್ಕೆ, ಆ ಅಮ್ಮನ ಗರ್ವನ ಮುರಿಬೇಕು ಅಂದ್ಬಿಟ್ಟು ಕೃಷ್ಣ ಮತ್ತು ನಾರದ ಮುನಿಗಳಿಬ್ಬರು ಸೇರಿಕೊಂಡು ಒಂದು ನಾಟಕ ಸ್ಟಾರ್ಟ್ ಮಾಡ್ತಾರೆ. ಏನಪ್ಪ ಅಂದರೆ, ನನಗೆ ಕೃಷ್ಣ ಎಷ್ಟು ಭಾರ ಇದ್ದಾನೆ ಅಷ್ಟು ಭಾರ ನನಗೆ ಬಂಗಾರ ಕೊಟ್ಟರೆ ನೀನು ತುಲಾಭಾರ ಮಾಡಿ ಕೃಷ್ಣ ಪರಮಾತ್ಮನ ಕರ್ಕೊಂಡೋಗಿ ಅಂತ ನಾರದ ಮಹಾಮುನಿಗಳು ಹೇಳ್ತಾರೆ. ಆವಾಗ ರುಕ್ಮಿಣಿ, ಅಷ್ಟೇ ತಾನೇ, ನನ್ನ ಭಂಡಾರದಲ್ಲಿ ಎಷ್ಟೊಂದು ವಜ್ರ ವೈಡೂರ್ಯಗಳಿದೆ, ನಾನು ತುಲಾಭಾರ ಮಾಡಿ ತ ನನ್ನ ಗಂಡನ ಕೃಷ್ಣ ಪರಮಾತ್ಮನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆವಾಗ ಅವರು ಅರಮನೆ ಇರ್ತಕ್ಕಂಥ ಬಂಗಾರ ವಜ್ರ ವೈಡೂರ್ಯ ಏನೇದು ಹಾಕಿದ್ರು ಕೃಷ್ಣ ಪರಮಾತ್ಮ ಒಂದು ಚೂರು ಮೇಲೆ ಹೇಳೋದಿಲ್ಲ, ಅಷ್ಟು ಕೆಳಗಡೆ ಕುತ್ಕೊಂಡ್ಬಿಟ್ಟಿರ್ತಾನೆ. ಈ ಅಮ್ಮಗೆ ಸತ್ಯಭಾಮೆಗೆ ಅರ್ಥ ಆಗುತ್ತೆ, ಏನು ನನ್ನ ಅರಮನೆಯಲ್ಲಿರ್ತಕ್ಕಂಥ ಭಂಡಾರ ಎಲ್ಲ ತುಂಬಿದ್ರು ಪರಮಾತ್ಮನ ಎದ್ದೇಳ್ತಾ ಇಲ್ಲಲ್ಲ, ಭಗವಂತ ಇಷ್ಟು ಭಾರವಾಗಿದ್ದಾನ ಅಂತ ಅವಾಗ ಆ ಅಮ್ಮನಿಗೆ ಮನದಟ್ಟಾಗುತ್ತೆ. ಅವಾಗ ಏನು ಮಾಡ್ತಾಳೆ ರುಕ್ಮಿಣಿ ದೇವಿ, ಬುದ್ಧಿ ಉಪಯೋಗಿಸ್ಬಿಟ್ಟು ಕೃಷ್ಣನ ಸ್ಮರಣೆ ಮಾಡಿ ಒಂದೇ ಒಂದು ತುಳಸಿ ದಳನ ತಗೊಂಬಂದು ಆ ತುಲಾಭಾರ ಮಾಡಬೇಕಾಗಿರ್ತಕ್ಕಂಥ ಆಭರಣದ ಮೇಲೆ ಇಟ್ಟ ತಕ್ಷಣ ಭಗವಂತ ತನ್ನ ತಾನಾಗೇ ಎದ್ದು ಬಿಡ್ತಾನಂತೆ ಮೇಲಕ್ಕೆ. ಯಾರೋ ರುಕ್ಮಿಣಿ ಭಕ್ತಿಗೆ ಮೆಚ್ಚಿ, ಅಂದರೆ ಆ ವಜ್ರ ವೈಡೂರ್ಯ ಅವ್ರ ಭಂಡಾರದಲ್ಲಿ ಇದ್ದಿದ್ದೆಲ್ಲ ಇಟ್ಟು ಭಗವಂತ ಹೇಳ್ದಿರ ಇರಬೇಕಾದ್ರೆ ಒಂದೇ ಒಂದು ದಳ ತುಳಸಿನ ಇಟ್ಟ ತಕ್ಷಣ ಭಗವಂತ ಎದ್ದ ಅಂದರೆ ತುಳಸಿ ಅಷ್ಟು ಭಾರವಾಗಿರುತ್ತಂತೆ, ಅಷ್ಟು ವೆಯ್ಟ್ ಇರುತ್ತೆ.
ಸೊ ನಾನು ಈ ಕಥೆಯಿಂದ ನಿಮ್ಗೆ ಹೇಳ್ಬೇಕಾಗಿರೋದು ಏನಂದರೆ, ದೇವಮೂಲೆಯಲ್ಲಿ ನಮಗೆ ಭಾರ ಬೀಳಬಾರ್ದು. ನೀವು ತುಳಸಿ ಕಟ್ಟೆ ಇರ್ತೀರಾ, ತುಳಸಿ ನಿಮಗೆ ಚಿಕ್ಕದಾಗಿ ಕಂಡ್ರು ತುಳಸಿ ಒಂದು ದಳ ತಗೊಂಡೋಗಿ ಆ ಅಮ್ಮ ತುಲಾಭಾರದ ಮೇಲೆ ಇಟ್ಟಿದ್ದಷ್ಟೇ ನೋಡ್ರಿ, ಅದು ಭಾರ ಇಲ್ಲ ಏನಿಲ್ಲ. ಆದರೆ ಭಕ್ತಿಯಿಂದ ಇಟ್ಟ ತಕ್ಷಣ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಆಯಿತು. ಆ ವ್ಯಾಲ್ಯೂ ಇರ್ತಕ್ಕಂಥ ತುಳಸಿ ಗಿಡನ ನೀವು ತಗೊಂಬಂದು ಈಶಾನ್ಯದಲ್ಲಿ ಇಡ್ತೀರಾ. ಈಶಾನ್ಯದಲ್ಲಿ ಭಾರ ಇಡಬಾರ್ದು, ಒಂದು ಸಾಸಿವೆ ಕಾಳಷ್ಟು ಭಾರ ಇರಬಾರ್ದು ಈಶಾನ್ಯದಲ್ಲಿ. ಪೂರ್ವ ಈಶಾನ್ಯ ಆಗಲಿ, ಉತ್ತರ ಈಶಾನ್ಯದಲ್ಲಾಗಲಿ, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ಈಶಾನ್ಯ ಭಾರನೇ ಇರಬಾರ್ದು. ನೀವು ಅದನ್ನು ತೊಗೊಂಬಂದು ಅದಕ್ಕೊಂದು ಬೃಂದಾವನ ಅಂತ ಮಾಡ್ತೀರಾ, ತೊಗೊಂಬಂದು ಇಲ್ಲಿ ಇಡ್ತೀರಾ, ಮನೆ ಯಜಮಾನರಿಗೆ ಮೈಂಡ್ ಬ್ಲಾಕ್ ಆಗುತ್ತೆ. ಅದಕ್ಕೋಸ್ಕರ ನನ್ನ ಅಭಿಪ್ರಾಯ ಏನಪ್ಪ ಅಂದರೆ, ಈಶಾನ್ಯ, ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ಉತ್ತರ ಪೂರ್ವದಲ್ಲಿ ಬೃಂದಾವನ ಇಡೋದು ನನಗೆ ಸಹಮತ ಇಲ್ಲ. ಇದು ಅವರವರ ಅನುಭವ, ಒಬ್ಬೊಬ್ಬರು ಒಂದೊಂಥರ ಹೇಳ್ತಾ ಇದ್ದಾರೆ. ನಾನು ಏನು ಹೇಳ್ತೀನಿ ಅಂದರೆ, ಈಗ ಪೂರ್ವ ಆಗಲಿ ಉತ್ತರ ಆಗಲಿ, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ಈಶಾನ್ಯದಲ್ಲಿ ಭಾರ ಬೀಳಬಾರ್ದು ಅಂತ ಹೇಳ್ತೀನಿ. ಅದ್ರ ಬದಲಾಗಿ ನಾನೇನು ಹೇಳ್ತೀನಿ ಅಂದರೆ, ದಕ್ಷಿಣದಲ್ಲಿ ಇಟ್ಕೊಳ್ಳಿ, ಪಶ್ಚಿಮದಲ್ಲಿ ಇಟ್ಕೊಳ್ಳಿ. ನಿಮ್ಗೆ ಜಾಗ ಇದೆಯಲ್ಲ, ಜಾಗ ಇದ್ದಾಗ ನೀವು ಇಟ್ಕೊಳ್ಳಿ. ಮನೆ ಮುಂದೆ ಇಟ್ಟರೆ ನಿಮಗೆ ಭಾರ ಬೀಳುತ್ತೆ, ಅರ್ಥ ಮಾಡ್ಕೊಳ್ಳಿ. ನಿಮಗೆ ಅದು ಸಿಂಪಲ್ಲಾಗಿ ಕಾಣಿಸಿದ್ರು ಅದ್ರ ವ್ಯಾಲ್ಯೂ ಜಾಸ್ತಿ ಇದೆ. ನಾನು ಎಲ್ಲರಿಗೂ ನಿಮಗೆ ಒಂದು ಕಿವಿ ಮಾತು ಹೇಳೋದು ಏನಪ್ಪ ಅಂದರೆ, ನೋಡ್ರಿ ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡ್ರೆ ನಿಮಗೆ ಪ್ರದಕ್ಷಿಣೆ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಪೂರ್ವ ಆಗ್ನೇಯ, ಇದು ಪೂರ್ವ ಆಗ್ನೇಯ ಆಗುತ್ತೆ, ಆಗ್ನೇಯನೂ ಆಗುತ್ತೆ. ಸೊ ಈಸ್ಟ್ ವೆಸ್ಟ್ ಕಾರ್ನರ್ ಆಗುತ್ತೆ. ಇಲ್ಲಿ ಇಟ್ಕೊಂಡು ಪ್ರದಕ್ಷಿಣೆ ಮಾಡೋ ಥರ ಇಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ವಾಯುವ್ಯದಲ್ಲಿ ಇಟ್ಕೊಳ್ಳಿ. ಇದು ಪಶ್ಚಿಮನೂ ಆಗುತ್ತೆ, ಉತ್ತರ ಆಗುತ್ತೆ. ಉತ್ತರ ಭಾರ ಬಿದ್ದಂಗೂ ಆಗಲ್ಲ, ಪೂರ್ವ ಭಾರ ಬಿದ್ದಂಗೂ ಆಗಲ್ಲ. ಇದು ನನ್ನ ಅನಿಸಿಕೆ. ಪೂರ್ವದಲ್ಲಿ ಭಾರ ಬೀಳಬಾರ್ದು, ಇಷ್ಟೇ ನನ್ನ ಕಾನ್ಸೆಪ್ಟ್. ಪೂರ್ವದಲ್ಲಿ ಭಾರ ಬೀಳಬಾರ್ದು, ಪಶ್ಚಿಮದಲ್ಲಿ ದಕ್ಷಿಣದಲ್ಲಿ ಭಾರ ಬಿದ್ದರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಈಶಾನ್ಯದಲ್ಲಾಗಲಿ, ಉತ್ತರದಲ್ಲಾಗಲಿ, ಪೂರ್ವದಲ್ಲಾಗಲಿ ತುಳಸಿ ಕಟ್ಟೆ ಬರೋದು ಬೇಡ, ಬೃಂದಾವನ ಬರೋದು ಬೇಡ ಅಂತ ನನ್ನ ಅನಿಸಿಕೆ. ನಿಮ್ಗೇನಾದರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳಿದವರಿದ್ದೀರಾ, ಮಾಹಿತಿ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ನಾನು ಕಲಿಯೋದು ತುಂಬ ಇದೆ, ಕಲಿತಾ ಇದ್ದೀನಿ, ಕಲಿಯೋದಿದೆ, ನಾನೆಲ್ಲ ಕಲ್ತಿದ್ದೀನಿ ಅಂತಲ್ಲ. ನಾನು ಹೇಳೋದು ದಕ್ಷಿಣ ಇಲ್ಲ ಅಂದರೆ ಪಶ್ಚಿಮದಲ್ಲಿ ಬೃಂದಾವನ ಇರೋ ಥರ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ನಮಸ್ಕಾರ.